Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡಿಪೋ ಅಕ್ಕಿಯಿಂದ ಯಾವ ಥರ ಮನೆಯಲ್ಲೇ ಸ್ಯಾಂಡಿಗೆ ಹಪ್ಪಳ ಮಾಡೋದು, ಒಂದು ವರ್ಷ ಪೂರ್ತಿ ಬರಬೇಕು ಅಷ್ಟು ಯಾವ ಥರ ಹಪ್ಪಳ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಮತ್ತು ಅದನ್ನು ಯಾವ ಥರ ಯಾವ ಮೆಥಡಲ್ಲಿ ಹೆಂಗೆ ನೀವು ಮಾಡೋದು ಅಂತ ನಿಮಗೆಲ್ಲನೂ ನಿಮಗೆ ಡಿಟೇಲಾಗಿ ಹೇಳ್ತೀನಿ. ಕೊನೆಯವರೆಗೂ ನೋಡಿ, ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿ ನೋಡಿದರೆ ನಾನು ಒಂದೊಂದು ಟಿಪ್ಸ್ ಹೇಳ್ತಾ ಇರ್ತೀನಿ, ನಿಮಗೆ ಅರ್ಥ ಆಗಂಗಿಲ್ಲ. ಅದಕ್ಕೆ ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ, ನಿಮಗೆ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬರುತ್ತೆ ಪಕ್ಕಕ್ಕೆ, ಆಲ್ ಮೇಲೆ ಕ್ಲಿಕ್ ಮಾಡಿ ಬೆಲ್ ಐಕನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ನಾವು ಹಾಕೋ ವೀಡಿಯೋಸು ಫಸ್ಟ್ ನಿಮಗೆ ಬರುತ್ತೆ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಪಾತ್ರೆಗೆ ಒಂದು ದೊಡ್ಡ ಪಾತ್ರೆಯಲ್ಲಿ ಸ್ಟೀಲ್ದು ಪಾತ್ರೆಯಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಡಿಪೋ ಅಕ್ಕಿ. ನಿಮಗೆ ಅದು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಹಾಕಿ. ನಾನು ಈ ಗ್ಲಾಸಿಂದ ನಾನು ಅಳತೆ ಮಾಡ್ತಾಯಿಲ್ಲ, ನಿಮಗೋಸ್ಕರ ನಾನು ಹಾಗೆ ತೊಗೊಂಡು ಇದು ಮಾಡ್ತಾಯಿದ್ದೀನಿ. ನಿಮ್ಮ ಗ್ಲಾಸಿಂದ ಅಳತೆ ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಕ್ಲೀನ್ ಮಾಡಿ ಒಂದು ಮರದಲ್ಲಿ ಹಾಕ್ಕೊಂಡ್ಬಿಟ್ಟು ಆ ಡಿಪೋ ಅಕ್ಕಿ ಅದು ನಾನು ಬೇರೆಯವ್ರ ಕಡೆ ಈಸ್ಕೊಂಡೆ. ಹದಿನೈದು ರೂಪಾಯಿ ಕೆ ಜಿ ಹೆಂಗೆ ಕೊಡ್ತಾರೆ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೆ ಜಿ ಹೆಂಗೆ. ನಾವೊಂದು ಇಪ್ಪತ್ತು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ ನೋಡಿ. ಇದನ್ನು ಕ್ಲೀನ್ ಮಾಡ್ಕೊಳ್ಳಿ ನೀಟಾಗಿ. ಅದರಲ್ಲಿ ಕಡ್ಡಿ ಕಸರು ಎಲ್ಲ ಡಿಪೋಯಿಂದ ಅಲ್ವಾ ಗಲೀಜಿರುತ್ತೆ. ನೀಟಾಗಿ ಅದನ್ನು ಮರದಲ್ಲಿ ಹಾಕ್ಕೊಂಡು ಒಂದೊಂದು ಸತಿ ತಂತಿನೂ ಬಂದುಬಿಡುತ್ತೆ ಅದರಲ್ಲಿ, ಚಿಕ್ಕ ಚಿಕ್ಕ ತಂತಿ ಥರ ಮುರಿದಿರೋದು ಆ ಥರ ಎಲ್ಲ ಇರುತ್ತೆ. ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು ನೋಡಿ ಎಷ್ಟೊಂದು ಗಲೀಜಿದೆ. ಅದನ್ನು ಎರಡು ಮೂರು ಸತಿ ತೊಳಿಬೇಕು ಈ ಥರ ಈ ಥರ ಕೈಯಿಂದ ಎಲ್ಲ ಫುಲ್ಲು ಅದನ್ನು ನೀಟಾಗಿ ಎರಡು ಮೂರು ಸತಿ ತೊಳೆದ್ಬಿಟ್ಟು ನಾನೇ ಈ ಈ ಪಾತ್ರೆ ಇದೆಯಲ್ವ ಸ್ಟೀಲ್ದು, ಆ ಪಾತ್ರೆಯಿಂದ ಎರಡು ಸತಿ ಹಾಕೋತೀನಿ. ಅದಕ್ಕೆ ಅದ್ರ ತುಂಬಗೆ ಎರಡು ಸತಿ ನಾನು ಹಾಕೋತೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಫಸ್ಟ್ ಗ್ಲಾಸ್ ತೋರಿಸಿದ್ನಲ್ವ, ಫಸ್ಟು ನೀವು ಆ ಗ್ಲಾಸಿಂದ ಎರಡು ಗ್ಲಾಸ್ ಅಷ್ಟೇ ಹಾಕ್ಕೊಂಡು ಮಾಡಿ, ಚೆನ್ನಾಗಿ ಬಂದರೆ ಜಾಸ್ತಿ ಹಾಕಿ ಮಾಡಿರಂತೆ. ಫಸ್ಟು ಎರಡು ಗ್ಲಾಸ್ ಅಷ್ಟೇ ಹಾಕಿ ಮಾಡಿ ಅದನ್ನು ನೀರು ನೀಟಾಗಿ ತೊಳ್ಕೊಂಬಿಡಿ. ಒಂದು ಎರಡು ಮೂರು ಸತಿ ಅಂತೂ ಇದನ್ನು ಅಕ್ಕಿ ತೊಳಿಲೇಬೇಕು, ಯಾಕಂದರೆ ಇದು ಡಿಪೋ ಅಕ್ಕಿ ಅಲ್ವಾ, ತುಂಬ ಇದಾಗುತ್ತೆ. ತೊಳೀರಿ ನೀಟಾಗಿ. ಮತ್ತು ಮನೆ ಅಕ್ಕಿ ಇಲ್ಲ ಮನೆಯಲ್ಲಿ ಬೆಳೆದಿರುತ್ತಲ್ವ ಆ ಅಕ್ಕಿಯಿಂದಾದರೂ ಮಾಡ್ಬೋದು, ಇಲ್ಲ ಅಂಗಡಿಯಿಂದ ತಂದುಬಿಟ್ಟಾದ್ರೂ ಪ್ಯಾಕೆಟ್ ಅಕ್ಕಿ ಸಿಗುತ್ತಲ್ವ ಆ ಅಕ್ಕಿಯಿಂದಾದರೂ ಮಾಡ್ಬೋದು. ಇದರಿಂದ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿ ಬರಲ್ಲ ಅಷ್ಟೊಂದು, ಚೆನ್ನಾಗಿ ಬರುತ್ತೆ. ಮತ್ತು ನಿಮಗೆ ಡಿಪೋ ಅಕ್ಕಿ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇರುತ್ತೆ ಆ ಅಕ್ಕಿಲೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಹಪ್ಪಳ ಮಾತ್ರ. ಇದನ್ನು ಮೊದಲೇ ದಿನ ಅಷ್ಟೇ ನೀವು ಕೈ ಇಟ್ಟು ಅದನ್ನು ತೊಳೆದಿರ್ತೀರಲ್ವ ಅಕ್ಕಿನ, ಈ ಥರ ಕೈ ಇಟ್ಟು ಒಂದನೇ ದಿನ ಮಾತ್ರ ನೀವು ತೊಳಿಬೇಕು. ಇದನ್ನು ಫುಲ್ಲು ನೀರು ತುಂಬಿಸಿ ಒಂದು ಪ್ಲೇಟ್ ಮುಚ್ಚಿ ಎತ್ತಿ ಒಂದು ಪಕ್ಕಕ್ಕೆ ಇಟ್ಬಿಡಿ ಈ ಥರ. ಮತ್ತು ಈ ಥರ ಇಟ್ಬಿಡಿ. ಮಾರನೇ ದಿನ ನೀವು ಯಾವ ದಿನ ನೀವು ನೆನೆ ಹಾಕಿರ್ತೀರ, ಯಾವ ಟೈಮ್ ನೆನೆ ಹಾಕಿರ್ತೀರ, ಮಾರನೇ ದಿನ ಅದೇ ಟೈಮ್ಗೆ ನೀವು ಫುಲ್ಲು ನೀರು ಬಸ್ದು ಬಿಡಬೇಕು ಅದನ್ನು. ಅದು ಅವಾಗ ಕೈ ಇಡಬಾರ್ದು. ಮಾರನೇ ದಿನ ನೀವು ತೊಳಿತಿರ್ತೀರಲ್ವ ಅವಾಗ ಕೈ ಇಡಬಾರ್ದು.
ಸುಮ್ಮನೆ ನೀರು ಬಸ್ದು ಬೇರೆ ನೀರು ತುಂಬಿಸಿ ಮತ್ತೆ ಎತ್ತಿಡಬೇಕು. ಅದು ಕೈ ಇಟ್ಟರೆ ಅದು ಹುಳಿ ಬಂದುಬಿಡುತ್ತೆ, ಅಕ್ಕಿ ಕೆಟ್ಟೋಗುತ್ತೆ, ಅದು ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀವು ನೋಡಿ ಈ ಥರ ಫುಲ್ಲು ನೀರು ಬಗ್ಗಿಸ್ಬಿಡಬೇಕು. ಅದನ್ನು ಬಗ್ಗಿಸ್ಬಿಟ್ರೆ ನೀರಷ್ಟೇ ಹೋಗುತ್ತೆ. ಆವಾಗ ತಿರ್ಗಾ ಮತ್ತೆ ನೀರು ತುಂಬಿಸಿ ಮತ್ತೆ ಹಾಗೆ ಇಡಬೇಕು. ಅದನ್ನು ಎಷ್ಟು ದಿನ ಆ ಥರ ಮಾಡಬೇಕು ಅಂದರೆ ನೀವು ಒಂದು ಎಂಟು ದಿನ ಆ ಥರ ಮಾಡಬೇಕು. ಎಂಟು ದಿನವೂ ನೀವು ದಿನಾಲೂ ಒನ್ ಟೈಮು ನೀರು ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ನೀರು ಹಳೆ ನೀರು ತೆಗೆದು ಮತ್ತೆ ಹೊಸ ನೀರು ತುಂಬಿಸಿ ಮತ್ತೆ ಒಂದು ಪಕ್ಕಕ್ಕೆ ಒಂದು ಸ್ಥಳದಲ್ಲಿ ಅದನ್ನ ಇಟ್ಬಿಟ್ಟು ಮ ಅದನ್ನು ಕೈ ಇಡಬಾರ್ದು. ಎಂಟು ದಿನ ಆದರೂ ನೀವು ಕೈ ಇಡಲೇಬಾರ್ದು. ನೋಡಿ, ನೀವು ಅಪ್ಪಿ ತಪ್ಪಿ ಕೈ ಇಟ್ಟರೆ ಅದು ಸ್ಮೆಲ್ ಬರೋದಂತೂ ಗ್ಯಾರಂಟಿ ಅಕ್ಕಿ. ಅದಕ್ಕೆ ಕೈ ಇಡಬೇಡಿ. ನೋಡಿ, ನಾನು ಎರಡು ಗಂಟೆಗೆ ಎದ್ದಿದ್ದು. ನಂದು ಸ್ನಾನ ಪೂಜೆ, ಅಡುಗೆ ಮನೆ ಪೂಜೆ ಆಯಿತು. ದೇವ್ರ ಪೂಜೆ ಆಮೇಲೆ ಮಕ್ಕಳು ಮಾಡ್ಕೊತಾರೆ. ನಾನು ಫಸ್ಟು ಅಡುಗೆ ಮನೆ ಪೂಜೆ ಮಾಡಿಕೊಂಡು ಆಮೇಲೆ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇವಾಗ ಪೂಜೆ ನಾನು ನಂದು ಅಡುಗೆ ಮನೆ ಪೂಜೆ ಯಾವ ಥರ ಮಾಡಿದೆ ಅಂತ ನಿಮಗೆ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನೀವು ಇದೇ ಥರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ನೀವು ಮಾಡೋ ಅಡುಗೆನೂ ರುಚಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಮತ್ತು ಯಾವಾಗಲೂ ಹುಲಸಾಗಿರುತ್ತೆ ಅಂತಾರೆ. ಹುಲಸು ಅಂದರೆ ಸದಾ ಇರುತ್ತೆ ಮನೆಯಲ್ಲಿ ಅಂತ, ಯಾವುದಕ್ಕೂ ಕೊರತೆ ಇರಲ್ಲ ಅಂತ. ಅಡುಗೆ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲ್ಲ ಅಂತ ಈ ಥರ ಅಡುಗೆ ಮನೆ ಪೂಜೆ ಮಾಡಿಕೊಂಡ್ರೆ ಅಂತ ಅಂತಾರೆ. ಅದಕ್ಕೆ ನೀವು ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಸಿಂಪಲಾಗಿ ನಾನು ಇಲ್ಲಿ ಅಗ್ನಿಮೂಲೆಯಲ್ಲಿ ಇಲ್ಲಿ ಸೆಂಟ್ರಿಗೆ ಒಂದು ಪಿಲ್ಲರ್ ಬಂದಿತ್ತು, ಅದಕ್ಕೆ ಅಲ್ಲಿ ಸ್ಟೋವ್ ಇಡೋಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ನಾನು ಒಂದು ಮಣಿ ಹಾಕ್ಬಿಟ್ಟು ಚಿಕ್ಕದಾಗೆ ಸಿಲ್ವರ್ ಮಣಿ ಬರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಅಲ್ಲಿ ದೀಪ ಅಂಟಿಸಿದ್ದೀನಿ, ಚಿಕ್ಕದಾಗೆ ರಂಗೋಲಿ ಬಿಟ್ಟು. ನೋಡಿ, ಇವಾಗ ಅಕ್ಕಿ ನಾನು ರುಬ್ಕೊತೀನಿ. ಇದನ್ನು ನೈಟ್ ಹೊತ್ತು ನೀವು ಅಕ್ಕಿ ರುಬ್ಬಿಡಬೇಡಿ. ನೀವು ಯಾವ ಬೆಳಿಗ್ಗೆ ಮಾಡ್ತೀರಲ್ವ ಅದೇ ಬೆಳಿಗ್ಗೆನೇ ರುಬ್ಕೊಳ್ಳಿ. ರಾತ್ರಿ ಹೊತ್ತು ನೀವು ಅಕ್ಕಿ ರುಬ್ಬಿಟ್ರೆ ಅಷ್ಟು ಹಪ್ಪಳ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಹಪ್ಪಳಕ್ಕೆ ಮಾತ್ರ ನೀವು ಬೆಳಿಗ್ಗೆನೇ ರುಬ್ಬಬೇಕು. ಇದೊಂಚೂರು ರವೆ ರವೆ ಇರಬಾರ್ದು, ಸೊ ಚೆನ್ನಾಗಿ ಇದು ರುಬ್ಕೋಬೇಕು ನೀವು. ಒಂಚೂರು ಅದು ರವೆ ಥರ ಕೈಗೆ ಅಂಟಬಾರ್ದು. ನೋಡಿದಾಗ ರುಬ್ಬಿದ್ದು ಹಿಂಗೆ ಕೈಗೆ ಹಿಡಿದು ನೋಡಿದಾಗ ಅಂಟಬಾರ್ದು. ಯಾಕಂದರೆ ಅದು ಚೆನ್ನಾಗಿ ಬರುತ್ತೆ. ನೀ ಎಂಟು ದಿನ ನೆಂದಿರುತ್ತಲ್ವ, ಅದು ಚೆನ್ನಾಗಿ ಒಂಚೂರು ರವೆ ಇಲ್ದಂಗೆ ಬರುತ್ತೆ. ನೋಡಿ, ಇಷ್ಟ ಆಯಿತು. ಮಿಕ್ಕಿದ್ದಕ್ಕೆ ಎತ್ತಿಡ್ತೇನೆ ನಾನು, ಆಮೇಲೆ ಮಾಡ್ಕೊಳ್ತೀನಿ. ನೋಡಿ, ಇದು ಒಂದು ಪಾತ್ರೆ ಅಕ್ಕಿ ನಾನು ತೊಗೊಂಡಿದ್ನಲ್ವ, ಅದೇ ಪಾತ್ರೆ ತುಂಬ ರುಬ್ಬಿದ್ದಾಯಿತು. ಇದಕ್ಕೆ ಮಸಾಲ ಮಾಡ್ಕೋತಾ ಇದ್ದೀನಿ ನೋಡಿ.
ಇದಕ್ಕೆ ಪುದೀನ.
ಪುದೀನ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಅಷ್ಟೇ ನಾನು ಹಾಕೋತಾ ಇರೋದು. ಬೇಕಂದರೆ ಒಂಚೂರು ಶುಂಠಿನೂ ಹಾಕ್ಬೋದು, ನಾನು ಹಾಕಿಲ್ಲ. ಹಾಕಿ ನೋಡಿ ಬೇಕಂದರೆ, ನಾನು ಹಾಕಿಲ್ಲ. ಜೀರಿಗೆ ಮಾತ್ರ ಹಾಕಿಲ್ಲ.
ನೋಡಿ, ಇಷ್ಟು ನಾನು ರುಬ್ಬಿಟ್ಕೊಂಡಿದ್ದೀನಿ. ಪುದೀನ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿ ಕೊಡುತ್ತೆ. ನಾನು ಸ್ವಲ್ಪ ಸ್ವಲ್ಪ ಇತ್ತು ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಬಿದ್ದು ಒಂದು ಕಡೆ ರುಬ್ಬಿ ಎತ್ತಿಟ್ಕೊಂಬಿಡಿ ಒಂದು ಪಾತ್ರೆಗೆ ಹಾಕ್ಕೊಂಡು.
ಮೆಣಸಿನ್ಕಾಯಿ.
ಬೀಜ ಇರುತ್ತಲ್ವ, ಅದಕ್ಕೋಸ್ಕರ ಅದು ಬೀಜ ಎಲ್ಲ ಸಣ್ಣ ಆಗೋವರೆಗೂ ರುಬ್ಬಿಟ್ಕೊಳ್ಳಿ. ನೋಡಿ, ನಾನು ಇವಾಗ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ಗೀಸರ್ ನೀರು ಬರುತ್ತಲ್ವ, ಆ ನೀರು ಹಿಡ್ಕೋತಾ ಇದ್ದೀನಿ ನಾನು. ಬಿಸಿ ಇರುತ್ತೆ ಆ ನೀರು, ಅದಕ್ಕೋಸ್ಕರ ಬೇಗ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಹಿಡ್ಕೋತಾ ಇದ್ದೀನಿ. ನೋಡಿ, ನಾಲ್ಕು ಗಂಟೆ ಆಗ್ತಾ ಬಂತು. ನೋಡಿ, ನಾನು ಎರಡು ಗಂಟೆಗೆ ಎದ್ದಿದ್ದು, ಸ್ನಾನ ಪೂಜೆ ಅದು ಇದು ಅನ್ನೋಷ್ಟೊತ್ತಿಗೆ, ಅದನ್ನೆಲ್ಲ ರುಬ್ಬುವಷ್ಟೊತ್ತಿಗೆ ನಾಲ್ಕು ಗಂಟೆ ಆಗ್ತಾ ಬಂತು. ಬೇಗ ಬೇಗ ಮಾಡಬೇಕು. ಬಿಸಿಲಾದರೆ ಟೆರೆಸ್ ಮೇಲೆ ಇಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಇದು ನೋಡಿ, ನಾನು ಗೀಸರಿಂದ ನೀರು ಎದಕ್ಕೆ ತಂದೆ ಅಂದರೆ ಅದು ಆಲ್ರೆಡಿ ಬಿಸಿ ಇರುತ್ತಲ್ವ, ಸ್ವಲ್ಪ ಹೊತ್ತಿಗೆ ಅದು ಕುದಿ ಬಂದ್ಬಿಡುತ್ತೆ, ಬೇಗ ಕುದಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಖಾರ ಉಪ್ಪು ನಿಮಗೆ ಅಳತೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಉಪ್ಪು ಖಾರ ಅದಕ್ಕೆ ಎಷ್ಟು ಮೆಜರ್ಮೆಂಟ್ ಹಿಡಿಸುತ್ತೋ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ತಟ್ಟೆ ಮುಚ್ಚಿ ಬಿಟ್ಬಿಡಿ, ಅದು ಕುದಿ ಬರುತ್ತೆ. ಆಮೇಲೆ ಇದನ್ನು ನೋಡಿ, ನಾನು ರುಬ್ಬಿಟ್ಟಿದ್ನಲ್ವ ಆವಾಗಲೇ ಅದು ಇದು ನೋಡಿ, ಈ ಥರ ಈ ಥರ ಒಂದು ಮುದ್ದೆ ಕೋಲು ಇರುತ್ತಲ್ವ, ಆ ಮುದ್ದೆ ಕೋಲು ಆಗಲಿ ಇಲ್ಲ ಅಂದರೆ ನಿಮಗೆ ಮುದ್ದೆ ಕೋಲು ಇಲ್ಲ ಅಂದರೆ ಲಟ್ಟಣಿಗೆ ಇರುತ್ತಲ್ವ, ಅದು ಉದ್ದ ಇರುತ್ತೆ, ಅದನ್ನಾದರೂ ತೊಗೊಳ್ಳಿ. ಇಲ್ಲ ಒಂದು ಸೌಟಾದರೂ ಇರುತ್ತೆ, ಚಮಚೆ ಅಂತೆಲ್ಲ ದೊಡ್ಡದು, ಅದೇನೋ ಒಂದು ದೊಡ್ಡದು ನೋಡಿ ತೊಗೊಳ್ಳಿ, ಕೈಗೆ ನಿಮಗೆ ಬಿಸಿ ತಾಗ್ದಂಗೆ. ಇದು ಕೋಲು ನಂದು ಚಿಕ್ಕದಾಯಿತು ಮುದ್ದೆ ಕೋಲು, ಬೇರೆದು ಒಂದು ಮಾಡಿಸ್ಬೇಕು ದೊಡ್ಡದು. ಮುದ್ದೆ ತಿರುವಕ್ಕೆ ಕರೆಕ್ಟಾಗಿದೆ, ಈ ಥರ ಮಾಡೋಕ್ಕೆಲ್ಲ ದೊಡ್ಡದಾಗಿ ಬೇಕು, ಅದಕ್ಕೆ ನಾನು ಒಂದು ಮಾಡಿಸ್ಬೇಕು. ಇದು ಚಿಕ್ಕದೇನೆ. ನೋಡಿ, ಈ ಥರ ಸಣ್ಣಗೆ ನೀವು ಅದು ಹಿಟ್ಟು ರುಬ್ಬಿರುತ್ತಲ್ವ, ಆ ರುಬ್ಬಿದ ಹಿಟ್ಟನ್ನು ಸಣ್ಣಗೆ ಅದನ್ನು ಹಾಕ್ಕೊಂಡು ನೀರು ಥರ ನೋಡಿ, ನೀರು ಥರ ಇರಬೇಕು ಇದು ಹಿಟ್ಟು. ಇದು ಗಟ್ಟಿ ಇದ್ದರೆ ಒಂಚೂರು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಹುಯ್ತಾ ಇರಿ. ಅದನ್ನು ನಿಧಾನಕ್ಕೆ ಅದನ್ನು ಬಿಡ್ತಾ ಬಿಡ್ತಾ ನೀವು ಇದನ್ನು ಕೈ ಬಿಡದೆ ತಿರುಗಿಸ್ಬೇಕು. ತುಂಬ ಕಷ್ಟ ಇದೊಂದು ಸ್ವಲ್ಪ ಕೈ, ಯಾಕಂದರೆ ಎರಡೂ ಕೈ ನೋವು ಬರುತ್ತೆ. ಈ ಕೈಲಿ ಹಾಕಬೇಕು, ಈ ಕೈಲಿ ತಿರುಗಿಸ್ಬೇಕು, ಅದು ಕೆಳಗಡೆ ಬಿಸಿ ಬೇರೆ, ತುಂಬ ಕಷ್ಟ. ಒಂದು ಸ್ವಲ್ಪ ನೋಡ್ಕೊಂಡು ಮಾಡಿ, ನಿಧಾನಕ್ಕೆ, ಪರವಾಗಿಲ್ಲ ನಿಧಾನಕ್ಕೆ ಮಾಡಿ. ಎಲ್ಲೂ ಗಂಟಾಗಬಾರ್ದು, ನೀವು ಕೈ ಬಿಟ್ಟರೆ ಅದು ಗಂಟಾಗಿಬಿಡುತ್ತೆ. ತಿರುಗಿಸ್ಬೇಕು. ದೊಡ್ಡ ಪಾತ್ರೆ ಬೇರೆ, ಇದು ಸ್ಟೋವ್ ಮೇಲೆ ಮಾಡೋದು ಕಷ್ಟನೇ, ಆದರೂ ನಾನು ಮಾಡ್ತಾಯಿದ್ದೀನಿ ನೋಡಿ. ಅದರಲ್ಲೂ ಒಂದು ಸ್ವಲ್ಪ ನಮ್ಮ ಗ್ಯಾಸ್ ಕಟ್ಟಿ ಹೈಟಾಗಿದೆ, ಒಂದು ಸ್ವಲ್ಪ ನನಗಿನ್ನೂ ಹೈಟಾಗಿದೆ, ನಾನೊಂದು ಸ್ವಲ್ಪ ಕುಳಿ ಅದು ಅದು ಹೈಟಾಗಿದೆ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಗ್ತಾಯಿದೆ ನೋಡಿ. ನಿಮಗೋಸ್ಕರ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಇಷ್ಟೊತ್ತಿಗೆ ನಾನು ಮಾಡಿ ಮುಗಿಸ್ಬಿಡ್ತಾ ಇದ್ದೆ, ಆಲ್ರೆಡಿ ಹಪ್ಪಳನೂ ಅರ್ಧ ಹಿಟ್ಟಾಗಿರ್ತಿತ್ತು. ನಿಮಗೋಸ್ಕರ ತೋರಿಸೋಣ ಅಂತ ನಿಧಾನಕ್ಕೆ ವಿಡಿಯೋ ಮಾಡ್ತಾ ಮಾಡ್ತಾ ತೋರಿಸ್ತಾ ಇದ್ದೀನಿ. ಓಂಕಾಳು ಜೀರಿಗೆ ಎರಡೂ ನಾನು ಹಾಕೋತಾ ಇದ್ದೀನಿ ಅದಕ್ಕೆ. ಇದು ನಾನು ಇನ್ನೊಂದು ಪಾತ್ರೆಗೆ ಅದನ್ನು ಸ್ವಲ್ಪ ತೆಗಿತಾ ಇದ್ದೀನಿ, ಎರಡರಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಟೋಯಿಂದ ಇಳಿಸೋದು ಕಷ್ಟ, ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಒಯ್ಯೋದು ಕಷ್ಟ. ಅದಕ್ಕೋಸ್ಕರ ಓಮ್ ಕಾಳು ಹಾಕುವಾಗ ಸ್ಟೋ ಆಫ್ ಮಾಡಿಬಿಟ್ಟು ಹಾಕಿ. ಇವಾಗ ನಾಲ್ಕು ಗಂಟೆ ಆಯಿತು, ಹೋಗಿ ಇಡಬೇಕು ಟೆರೆಸ್ ಮೇಲೆ. ನೋಡಿ ಯಾವ ಥರ ಕಾಣಿಸುತ್ತೆ ಟೆರೆಸಲ್ಲಿ, ಇನ್ನೂ ಕತ್ತಲೆ ಇದೆ. ಬೆಂಗಳೂರು ನೋಡಿ ನಮ್ಮ ಟೆರೆಸ್ ಮೇಲೆ ನಿಂತರೆ ಯಾವ ಥರ ಕಾಣಿಸುತ್ತೆ ಅಂತ. ಫಸ್ಟು ಟೆರೆಸ್ ಎಲ್ಲ ತೊಳ್ಕೊಂಬಿಡಿ ನೀಟಾಗೆ. ತೊಳ್ಕೊಂಬಿಟ್ಟು ಒಂದು ಸೀರೆ ತೊಗೊಳ್ಳಿ, ಇಲ್ಲ ನೀವು ಪ್ಲಾಸ್ಟಿಕ್ ಕವರಲ್ಲಾದರೂ ಇಡ್ಬೋದು. ನಾನು ಸೀರೆ ತೊಗೊಂಡಿದ್ದೀನಿ. ಸೀರೆ ನೀವು ಸೀರೆಯಲ್ಲಿ ಇಡೋದಾದರೆ ಸೀರೆನ ಒಂದು ಸತಿ ನೀರಿಗೆ ಎದ್ದುಬಿಟ್ಟು ತೊಗೊಳ್ಳಿ. ನೀರದು ಹಸಿ ಇರಬೇಕು ಸೀರೆ, ಅದಕ್ಕೋಸ್ಕರ ನೋಡಿ ಸೀರೆನ ನಾನು ಈ ಥರ ಹಾಕ್ತಾಯಿದ್ದೇನೆ. ನೀವು ಇದೇ ಥರ ಹಾಕ್ಕೊಳ್ಳಿ. ಬಿಸಿ ಈ ಈ ಹದಕ್ಕೆ ಇರಬೇಕು, ಅದು ಬಿಸಿ ಇದೆ ಸ್ವಲ್ಪ. ಈ ಸೈಜಲ್ಲಿ ಹಪ್ಪಳ ಮಾಡಿ, ಸ್ವಲ್ಪ ದೊಡ್ಡದಾಗೆ ಈ ಸೈಜಲ್ಲಿ ಹಪ್ಪಳ ಮಾಡಿ. ಸೀರೆ ರಿಂಕಲ್ಸ್ ಇರಬಾರ್ದು. ಸೀರೆ ಸೀರೆ ನೀಟಾಗಿ ಅದನ್ನು ಹಾಸಿಬಿಟ್ಟು ಪೂರ್ತಿಯಾಗಿ ಈ ಥರ ಮಾಡಿ ನೋಡಿ. ಕತ್ತಲೆ ಇದೆ, ನಾನು ಹಪ್ಪಳ ಇಡುವಾಗ ಈ ಥರ ಕತ್ತಲೆಯಲ್ಲಿ ಇಡ್ತಾಯಿದ್ದೀನಿ ಟಾರ್ಚ್ ಹಚ್ಕೊಂಡು. ಯಾಕಂದರೆ ಆಮೇಲೆ ಬಿಸಿಲಾದರೆ ಆಗಲ್ಲ, ಮತ್ತು ಏಳುವರೆ ಅಂದರೆ ಎಲ್ರಿಗೂ ಹೋಗೋರು ಬಾಕ್ಸ್ ಕಟ್ಟಬೇಕು. ಅದಕ್ಕೋಸ್ಕರ ಬೇಗ ಬೇಗ ಇದನ್ನು ಮಾಡಿಬಿಟ್ಟು ನೋಡಿ ನಾಲ್ಕು ಮುಕ್ಕಾಲು ಐದು ಗಂಟೆ ಆದ್ರೂ ಯಾವ ಥರ ಚಂದಿರ ಕಾಣ್ತಾನೆ ಅಂತ.
ಹೋಗಬೇಕು.
ಈ ಹದಕ್ಕೆ ಹಪ್ಪಳ ಹಿಟ್ಟು ಇರಬೇಕು ನೋಡಿ ಈ ಥರ. ಇದು ಅಬೆ ಹಪ್ಪಳ ಅಂತಲೂ ಮಾಡ್ತಾರೆ, ಇದು ಅಬೆ ಹಪ್ಪಳ ಥರನೂ ಬರುತ್ತೆ. ಇದು ಒಲೆ ಮೇಲೆ ಹಿಟ್ಟು ತಟ್ಟೆಗೆ ಹಾಕಿಬಿಟ್ಟು ಮಾಡ್ತಾರೆ, ಅಬೆ ಹಪ್ಪಳ ಅಂತಲೂ ಮಾಡ್ತಾರೆ. ಇದೇ ಥರನ ಅದು. ನೀವು ಈ ಥರ ಮಾಡಿದರೂ ಅಬೆ ಹಪ್ಪಳ ಥರನೇ ಇರುತ್ತೆ. ಇದು ಬೇಗ ಆಗುತ್ತೆ ಅಬೆ ಹಪ್ಪಳಕ್ಕಿಂತ. ನೋಡಿ ಇದು ಆಯಿತು. ಸಾಯಂಕಾಲ ನಾನು ಇದನ್ನು ತೆಗೆಯುವಾಗ ಅದು ಟೆರೆಸ್ಗೆ ಅಂಟ್ಕೊಂಡಿರುತ್ತೆ ನೋಡಿ, ಅದಕ್ಕೋಸ್ಕರ ಕೆಳಗಡೆ ಒಂಚೂರು ನೀರು ಹಾಕಬೇಕು. ನೋಡಿ ನಿಮಗೆಲ್ಲನೂ ಕ್ಲಿಯರಾಗಿ ನಾನು ವಿಡಿಯೋ ಮಾಡಿ ಕೊಡ್ತಾಯಿದ್ದೀನಿ, ಕ್ಲಿಯರಾಗಿ ನೋಡ್ಕೊಂಬಿಡಿ. ಸ್ವಲ್ಪ ನೀರನ್ನ ತೊಗೊಂಬಿಟ್ಟು ಅದನ್ನು ಕೆಳಗಡೆ ಸೀರೆ ಕೆಳಗಡೆ ಅದನ್ನು ಹಾಕ್ಬಿಡಿ. ನೋಡಿ ಈ ಥರ ಸೀರೆ ಕೆಳಗಡೆ ನೀರು ಹಾಕ್ಬಿಟ್ಟು, ನೀವು ಪ್ಲ್ಯಾಸ್ಟಿಕ್ ಕವರಲ್ಲಿ ಇಟ್ಟರೆ ಅಷ್ಟೇನು ಕಷ್ಟ ಆಗಲ್ಲ. ಆ ಥರ ನೀರು ಹಾಕ್ಬಿಟ್ಟು ಎತ್ತಿಟ್ಬಿಡಿ. ನೋಡಿ ನಾನು ಎರಡನೇ ದಿನವೂ ಮಾಡ್ತಾಯಿದ್ದೀನಿ. ಎರಡನೇ ದಿನವೂ ನಂದು ಅಡುಗೆ ಮನೆ ಪೂಜೆ ಮಾಡಿಕೊಂಡು ನಾನು ಎರಡನೇ ದಿನವೂ ಮಾಡ್ತಾಯಿದ್ದೀನಿ. ಫಸ್ಟ್ ದಿನ ನಿಮಗೆ ಹಪ್ಪಳದ ತೋರಿಸ್ದೆ, ಇವಾಗ ಎರಡನೇ ದಿನ ಹಪ್ಪಳ ಮತ್ತು ಸಂಡಿಗೆ ಮಾಡೋದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕ್ಲಿಯರಾಗಿ ನೋಡ್ಕೊಂಬಿಡಿ. ನೋಡಿ ಅದಕ್ಕೂ ಉಪ್ಪು ಖಾರ ಮಾಮೂಲಿ ನಾನು ಫಸ್ಟು ನಾನು ನಿಮಗೆ ಏನು ತೋರಿಸಿದ್ದೆ ಅದೆಲ್ಲನೂ ಮಾಮೂಲಿ ಅದೇ ಥರ. ನೋಡಿ ಇದಕ್ಕೆ ಪುದೀನ, ಹಸಿಮೆಣಸಿನ್ಕಾಯಿ ಮತ್ತು ಜೀರ್ ಜೀರಿಗೆ ಹಾಕಿಲ್ಲ ಜೀರಿಗೆ ಹಾಕಿಲ್ಲ ರುಬ್ಬಕ್ಕೆ. ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣಸಿನ್ಕಾಯಿ, ಪುದೀನ ಅಷ್ಟೇ ನಾನು ರುಬ್ಬಕ್ಕೆ ಹಾಕೋದು. ಅದಕ್ಕೆ ಖಾರ ನೋಡ್ಕೊಂಡು ಹಾಕಿ, ನಿಮ್ಮ ಖಾರ ಜಾಸ್ತಿ ಬೇಕಾ ಹೆಂಗೆ ಅಂತ ನೋಡ್ಕೊಂಡು ಹಾಕಿ. ಇದನ್ನು ನೀರು ಬಿಸಿ ಇಟ್ಟೆ ನಾನು ಪಕ್ಕಕ್ಕೆ, ಎರಡೂ ಬೇಗ ಆಗುತ್ತೆ ಅಂತ. ನೋಡಿ ಇದನ್ನು ಓಮ್ ಕಾಳು ಜೀರಿಗೆ ಎರಡೂ ಮಿಕ್ಸ್ ಮಾಡಿ ಒಂದು ತಟ್ಟೆಲಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಗಟ್ಟಿ ಆಯಿತು, ಅದಕ್ಕೆ ನೀರು ಹಾಕ್ಕೋತಾ ಇದ್ದೀನಿ ಸ್ವಲ್ಪ ನಾನು. ನೀವು ಅಷ್ಟೇ ಅದು ಗಟ್ಟಿ ಇರಬಾರ್ದು, ಯಾಕಂದರೆ ತಿರುಗುವಾಗ ಅದು ಗಟ್ಟಿ ಇದ್ದರೆ ಅದು ಗಂಟಾಗ್ಬಿಡುತ್ತೆ, ಹಿಟ್ಟು ಗಂಟಾಗಬಾರ್ದು. ಅದಕ್ಕೋಸ್ಕರ ಈ ಥರ ಒಂದು ಪಾತ್ರೆಯಲ್ಲಿ, ಚಿಕ್ಕ ಪಾತ್ರೆಯಲ್ಲಿ ಅದನ್ನು ಹಾಕಿಟ್ಕೊಳ್ಳಿ. ನಿಮಗೆ ಹಾಕೋಕೆ ಈಸಿ ಆಗುತ್ತೆ, ತಿರುವಾಕ್ಕೂ ಈಸಿ ಆಗುತ್ತೆ. ಅದಕ್ಕೋಸ್ಕರ ಕೈಗೆ ಬಿಸಿತಾಗುತ್ತೆ ನೋಡಿಕೊಂಡು ಇದು ಮಾಡಿ. ನೋಡಿ, ಈ ಥರ ನೀರು ಅದು ಮರಳ್ತಾ ಇರಬೇಕು, ಕುದೀತಾ ಇರಬೇಕು. ಆವಾಗ ಹಾಕಿ ತಿರುಗಿಸಿ ನೋಡಿ, ಈ ಥರ ಆಯಿತು. ತಿರುಗಿಸುವಾಗ ನೋಡಿ ನಿಧಾನಕ್ಕೆ ನೋಡ್ಕೊಂಡು ತಿರುಗಿಸಿ, ಇದು ಕೈಗೆ ಬೇತಾಕುತ್ತೆ ನೋಡಿ. ಈ ಥರ ಬಾ ಕೈ ನೋವು ಬರುತ್ತೆ, ಇದು ನೋಡ್ಕೊಂಡು ಮಾಡಿ ನೋಡಿ. ಈ ಈ ಮೆತ್ ಈ ಹದದಲ್ಲಿ ಇರಬೇಕು ಅದು. ಸ್ವಲ್ಪ ಆರಿಂದ ಇದೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ನೋಡಿ. ಈ ಹ ಈ ಹದ ಇರಬೇಕು, ಇನ್ನೊಂದು ಚೂರು ಗಟ್ಟಿ ಆಗಬೇಕು ಅದು, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಇದು ಸ್ವಲ್ಪ ತೆಳುವಾಯಿತು, ಇನ್ನೊಂದು ಚೂರು ಗಟ್ಟಿ ಆಗಬೇಕು. ಒಂದು ಸ್ವಲ್ಪ ನಿಮ್ಗೆ ಗಟ್ಟಿ ಅನಿಸಿದರೆ ಮತ್ತೆ ಅದನ್ನು ರುಬ್ಬಿದ್ದಿರುತ್ತಲ್ವ, ಅದು ರುಬ್ಬಿದ ಹಿಟ್ಟನ್ನು ಹಾಕ್ಕೊಳ್ಳಿ. ಇದನ್ನು ನೋಡಿ, ಇದು ನೀರು ತೆಗಿತೀನಿ ನಾನು ಒಂದು ಪಾತ್ರೆಗೆ, ಯಾಕಂದರೆ ಇದು ಜಾಸ್ತಿ ಆಯಿತು. ಒಂದು ಪಾತ್ರೆಗೆ ಎತ್ತಿಟ್ಕೋತಾ ಇದ್ದೀನಿ. ಇದಕ್ಕೆ ಇದಕ್ಕಿಂತ ದೊಡ್ಡ ಪಾತ್ರೆ ಇಡ್ಬೋದಿತ್ತು, ಆದರೆ ಸ್ಟೋವಲ್ಲಿ ಆಗಲ್ಲ, ಅದಕ್ಕೋಸ್ಕರ ಚಿಕ್ಕದಿಟ್ಟೆ ನೋಡಿ. ಇದನ್ನೇ ನಾನು ಎರಡು ಸತ ಮಾಡ್ಕೋತೀನಿ. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಬಿಡ್ತೀನಿ. ಒಂದು ಅರ್ಧ ಹಾಕ್ಕೊಂಡು ಮುಚ್ಚಿಟ್ಬಿಡಿ. ಇದನ್ನು ಒಂದು ಅರ್ಧ ಹಾಕ್ಕೊಂಡು ಇದಕ್ಕೆ ಇವಾಗ ನಾನು ಉಪ್ಪು ಖಾರ ಎಲ್ಲ ಹಾಕಿ ಮಸಾಲೆ ಏನು ರುಬ್ಬಿರ್ತೇವೆ ನೋಡಿ ಅದನ್ನು ಹಾಕ್ಬಿಟ್ಟು ಆಮೇಲೆ ಇದನ್ನು ಹಪ್ಪಳಕ್ಕೆ ರೆಡಿ ಮಾಡ್ಕೋತೀನಿ. ಅದನ್ನು ಸ್ಯಾಂಡಿಗೆಗೆ ರೆಡಿ ಮಾಡ್ಕೋತೀನಿ, ಚಕ್ಲಿ ಥರ. ಚಕ್ಲಿ ಥರಕ್ಕೆ ಅದನ್ನು ದೊಡ್ಡ ಪಾತ್ರೆಯಲ್ಲಿರೋದು ಚಕ್ಲಿ ಥರಕ್ಕೆ ಮಾಡ್ಕೋತೀನಿ ನೋಡಿ. ಇವಾಗ ಕೆಳಗಡೆ ಸ್ಟೋವ್ ಆಫ್ ಮಾಡಿಬಿಡಬೇಕು. ಕೆಳಗಡೆ ಸ್ಟೋವ್ ಆಫ್ ಮಾಡಿ ಓಂಕಾಳು ಮತ್ತು ಜೀರಿಗೆ ಇರುತ್ತಲ್ವ ಅದನ್ನೇ ಹಾಕ್ಕೋಬೇಕು. ಓಂಕಾಳು ಜೀರಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಇದು ಮೊದಲೇ ನೀರು ಕುದಿಯುವಾಗ ಹಾಕಬೇಡಿ, ಅದು ಕಲರ್ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರಲ್ಲ ನೋಡಿ. ಸ್ಟೋವ್ ಆಫ್ ಮಾಡಿಬಿಟ್ಟು ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಕೈ ಆಡಿಬಿಡಿ, ಎಲ್ಲ ಕಡೆಯೂ ಮಿಕ್ಸ್ ಆಗಂಗೆ ಚೆನ್ನಾಗಿ ಕೈ ಆಡಿ ಇದನ್ನು. ಈ ಥರ ಕೈ ತುಂಬ ನೋವು ಬರುತ್ತೆ, ಕಷ್ಟ ಬಿದ್ದು ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗೋಸ್ಕರ ಅಂತ. ಈ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ನಿಮಗೆ ನಿಮಗೆ ಕೊಡ್ತಾಯಿದ್ದೀನಿ ವಿಡಿಯೋನ ನೋಡಿ. ಈ ಥರ ಈ ಥರ ಇದು ಕುದಿ ಬರ್ತಾಯಿದೆ. ಆವಾಗ ಇದನ್ನು ನಾನು ಇದಕ್ಕೂ ಹಿಟ್ಟು ಹಾಕಿ ಹಪ್ಪಳದ ಹದಕ್ಕೆ ಇದನ್ನು ಮಾಡ್ಕೋತೀನಿ ನೋಡಿ. ಆದಷ್ಟು ಇದನ್ನು ನೈಟ್ ಅಂತೂ ರುಬ್ಬಲೇಬೇಡಿ, ನಾನು ನಿಮಗೆ ಹೇಳ್ತೀನಿ. ಹಪ್ಪಳ ಅಂತೂ ಚೆನ್ನಾಗಿ ಬರಲ್ಲ ನೈಟ್ ರುಬ್ಬಿದರೆ. ಸ್ಯಾಂಡಿಗೆ ಏನೋ ನೀವು ಚಕ್ಲಿ ಥರ ಮಾಡ್ತೀರಲ್ವ, ಆ ಥರ ಸ್ಯಾಂಡಿಗೆಗೆ ನೈಟ್ ರುಬ್ಬಿಟ್ಟು ಮಾಡಿದರೆ ಓಕೆ. ಹಪ್ಪಳ ಮಾಡ್ತೀನಿ ಅಂದರೆ ನೀವು ಬೆಳಿಗ್ಗೆನೇ ಮಾಡಬೇಕು ನೋಡಿ. ಹಪ್ ಸ್ಯಾಂಡಿಗೆಗೆ ಈ ಥರ ಇರಬೇಕು ನೋಡಿ. ಇದು ಗಟ್ಟಿ ಇದೆ ಅಲ್ವಾ, ಇನ್ನೂ ಆರಿಂದ ಇದು ಇನ್ನೂ ಗಟ್ಟಿ ಬರುತ್ತೆ. ನಾನು ಇದನ್ನು ಎರಡರಲ್ಲಿ ಮಾಡಿಕೊಂಡು ಸ್ಟೋವಿಂದ ಇಳಿಸ್ತೀನಿ, ಒಂದೇ ಪಾತ್ರೆ ಎತ್ತಿಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇದನ್ನ ಎರಡರಲ್ಲಿ ಮಾಡಿಕೊಂಡು ಎತ್ತಿಡ್ತೀನಿ ನೋಡಿ. ಇದೊಂದು ಸ್ವಲ್ಪ ಆರಿಂದ ಇನ್ನೂ ಗಟ್ಟಿ ಬರುತ್ತೆ ಇದು ಸ್ಯಾಂಡಿಗೆಗೆ. ಚಕ್ಲಿ ಒರಳಲ್ಲಿ ಹಾಕ್ಬಿಟ್ಟು ಸ್ಯಾಂಡಿಗೆ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ. ಕೊನೆಯವರೆಗೂ ನೋಡಿ ನಮ್ಮ ವೀಡಿಯೋನ, ಯಾವ ಥರ ಸ್ಯಾಂಡಿಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇದಕ್ಕಿಂತ ಇನ್ನೊಂದು ಚೂರು ಗಟ್ಟಿ ಆಗಬೇಕು ಇದು, ಅದು ಕುದಿಬೇಕು. ಅದನ್ನು ಸ್ಟೋವ್ ಆಫ್ ಮಾಡಿಬಿಟ್ಟು ಅದಕ್ಕೂ ಓಂಕಾಳು ಜೀರಿಗೆ ಹಾಕ್ತೀನಿ. ಸ್ಟೋವ್ ಆಫ್ ಮಾಡಿಬಿಟ್ಟೆ ಹಾಕಿ, ಚೆನ್ನಾಗಿ ಬರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ ಹಪ್ಪಳ. ಮತ್ತು ಎಣ್ಣೆಲಿ ಕರೆದ್ರೂ ಅದು ಘಮ ಚೆನ್ನಾಗಿರುತ್ತೆ ನೋಡಿ.
ಈ ಥರ ಈ ಥರ ಚಕ್ಲಿ ಒರಳಲ್ಲಿ ಹಾಕಿಬಿಟ್ಟು, ಇದು ಬಿಸಿ ಇದೆ, ಸ್ವಲ್ಪ ಒಂಚೂರು ತಣ್ಣಗಾಗಬೇಕು, ಬಿಸಿ ಇದೆ ನೋಡಿಕೊಂಡು ಮಾಡಿ. ಈ ಥರ ಚಕ್ಲಿ ಒರಳಲ್ಲಿ ಹಾಕಿಬಿಟ್ಟು ನಾನು ಚಕ್ಲಿ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು ನೋಡೋಕ್ಕೂ. ಈ ಥರ ಚಕ್ಲಿ ಮಾಡೋದು ಈ ಥರ ಈ ಥರ ಸ್ಯಾಂಡ್ಗೆ ಈ ಹದಕ್ಕೆ ಇರಬೇಕು, ಚೆನ್ನಾಗಿ ಬರುತ್ತೆ ಚಕ್ಲಿ. ಇದ್ರಕ್ಕಿಂತ ಗಟ್ಟಿನೂ ಆಗಬಾರ್ದು, ಇದ್ರಕ್ಕಿಂತ ತಿಳುವನೂ ಆಗಬಾರ್ದು ಮಾಡೋ ಹಪ್ಪಳದ ಹಿಟ್ಟು.
ಹಪ್ಪಳ ಮಾಡಿರೋ ಸೀರೆಗೆ ಇನ್ನೊಂದು ಸೀರೆ ಮುಚ್ಚಿಬಿಡಿ.
ನೋಡಿ, ಇಷ್ಟು ಹಪ್ಪಳ ಆಯಿತು, ಇಷ್ಟು ಸ್ಯಾಂಡ್ಗೆ ಆಯಿತು.
ಈ ಸ್ಯಾಂಡಿಗೆ ಸೀರೆಗೆ ಮುಚ್ಚಲಿಲ್ಲ ಅಂದರೂ ಪರವಾಗಿಲ್ಲ, ಹಪ್ಪಳದ ಸೀರೆಗೆ ಒಂದು ಸೀರೆ ಮೇಲೆ ಮುಚ್ಚಿಬಿಡಿ.
ನೀವು ಇದೇ ಥರ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಬಂದಿದೆ ಅಂತ. ಇದನ್ನು ಯಾವ ಥರ ಬಿಡಿಸೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ. ಇವಾಗ ಇದು ಒಣಗಿದೆ, ಇದನ್ನು ಎತ್ತಿಡ್ತೀನಿ ನೋಡಿ. ಇದನ್ನು ನೀರು ಹೊಡೆದು ಇದನ್ನು ಸುರುಳಿ ಸುತ್ತಿ ಸ್ವಲ್ಪ ಹೊತ್ತು ಇಟ್ಬಿಡಬೇಕು, ಒಂದು ಐದು ಹತ್ತು ನಿಮಿಷ ಇದನ್ನು ನೀರು ಹೊಡೆದು ಇದಕ್ಕೆ ಸುರುಳಿ ಸುತ್ತಿ ಇಟ್ಬಿಟ್ರೆ ನೀವು ಕಷ್ಟಪಟ್ಟು ಬಿಡಿಸೋದೇ ಬೇಡ, ಅದಾಗಲೇ ಅದು ಬಿಚ್ಕೊಂಡು ಬಂದ್ಬಿಡುತ್ತೆ.
ಸ್ಯಾಂಡಿಗೆ ಬೇಗ ಬಿಚ್ಚಬೋದು, ಸ್ಯಾಂಡಿಗೆ ಏನು ತಾನಾಗಲೇ ತಾನು ಬಂದ್ಬಿಡುತ್ತೆ ಅದು. ಹಪ್ಪಳ ಮಾತ್ರ ಒಂದು ಸ್ವಲ್ಪ ಹಪ್ಪಳಕ್ಕೆ ನೀರು ಜಾಸ್ತಿ ಹೊಡೆದ್ಬಿಟ್ಟು ಬಿಚ್ಚಿ, ನೀರಲ್ಲಿ ನೀರು ಜಾಸ್ತಿ ಹಾಕಿದರೆ ಅದು ಹಪ್ಪಳ ಬರೋದು. ನೋಡಿ ಈ ಥರ ಆಗುತ್ತೆ, ಹಸಿ ಇರುತ್ತೆ ಇದು. ನೀಟಾಗಿ ಒಣಗಿಸ್ಕೋಬೇಕು. ರಾತ್ರಿ ಹೊತ್ತು ಬಿಚ್ಚಿ ಆರಾಕ್ಬಿಡಿ ಒಂದು ಜಾಗದಲ್ಲಿ ಇದನ್ನು. ಬೆಳಿಗ್ಗೆ ಬಿಸಿಲು ಬಿದ್ದ ತಕ್ಷಣ, ಮಾರನೇ ದಿನ ಬೆಳಿಗ್ಗೆ ಬಿಸಿಲು ಬಿದ್ದ ತಕ್ಷಣ ಹಪ್ಪಳಕ್ಕೆ ಅಂಬ್ಲಿ ಮಾಡಿಕೊಂಡು ಒಂದು ಸೀರೆಗೆ ಹಾಕ್ತಿರಲ್ವ, ಹಪ್ಪಳನ ಹಾಕಿ ಬಿಸಿಲಿಗೆ ಬಿಡ್ತಿರಲ್ವ, ಆವಾಗ ಅದ್ರ ಮೇಲೆ ಇನ್ನೊಂದು ಸೀರೆ ಫುಲ್ಲು ಮುಚ್ಚಿಬಿಡಿ.
ನೀವು ಹಾಕ್ಬಿಡಿ.
ಆವಾಗ ಹಪ್ಪಳ ಬಿರಿ ಬಿಟ್ಕೊಳ್ಳಲ್ಲ, ಒಡೆಯಲ್ಲ. ಸ್ಯಾಂಡಿಗೆ ಹಾಗೆ ಬಿಟ್ಟರು ಬಿಸಿಲಿಗೆ ಓಕೆ, ಅದು ಚೆನ್ನಾಗಿ ಬರುತ್ತೆ. ಹಪ್ಪಳ ಮಾತ್ರ ಅದಕ್ಕೆ ಮೇಲ್ಗಡೆ ಒಂದು ಸೀರೆ ಮುಚ್ಚಲೇಬೇಕು, ಡೈರೆಕ್ಟ್ ಬಿಸಿಲು ಹಪ್ಪಳಕ್ಕೆ ಬೀಳಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಅದ್ರದ್ದು ವೀಡಿಯೋ ತೋರಿಸ್ಲಿಲ್ಲ, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅದನ್ನು ಮಾತ್ರ ನೀಟಾಗಿ ನೋಡ್ಕೊಂಡು ಮಾಡಿ. ನಾನು ಫುಲ್ಲು ವೀಡಿಯೋ ನಿಮಗೆ ಇದರಲ್ಲಿ ಕೊಡ್ತಾ ಇಲ್ಲ, ಯಾಕಂದರೆ ವೀಡಿಯೋ ಫುಲ್ ಲೆಂತಿ ಆಗುತ್ತೆ ಅಂತ. ನಂದು ಇದೇ ಸ್ಯಾಂಡ್ಗಿದೆ ಇನ್ನೊಂದು ವೀಡಿಯೋ ಇದೆ, ಯಾವ ಥರ ನಾನು ಒಣಗಿಸ್ದೆ, ಅದನ್ನು ಯಾವ ಥರ ಡಬ್ಬಕ್ಕೆ ಹಾಕಿದೆ, ಮತ್ತು ಅದು ಎಣ್ಣೆಯಲ್ಲಿ ಹಾಕಿದರೆ ಯಾವ ಥರ ಬರುತ್ತೆ ಅಂತ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಿನಿ. ಅದ್ರದ್ದು I card ಮೇಲೆ ಹಾಕ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ವಿಡಿಯೋ ನೋಡಿ. ನಾನು ಎಷ್ಟು ನಾಲ್ಕು ದಿವಸ ಹಪ್ಪಳ ಮಾಡಿದೆ, ನಾಲ್ಕು ದಿವಸದ ಹಪ್ಪಳ ಯಾವ ಥರ ಡಬ್ಬದಲ್ಲಿ ಒಂದು ವರ್ಷ ಪೂರ್ತಿ ಚೆನ್ನಾಗಿರಬೇಕು ಅಂದರೆ ಯಾವ ಥರ ಇಟ್ಕೋಬೇಕು ಅನ್ನೋದು ಇನ್ನೊಂದು ವಿಡಿಯೋದಲ್ಲಿ ಕೊಟ್ಟಿನಿ. I card ಬರುತ್ತೆ ಮೇಲೆ, ಕ್ಲಿಕ್ ಮಾಡಿ ನೋಡಿ.
ನಾನು ಮಾಡಿರೋ ಹಪ್ಪಳ ಅಬೆ ಹಪ್ಪಳದ ಥರನೇ ಬರುತ್ತೆ.
ನೋಡಿ
ಈ ಸ್ಯಾಂಡಿಗೆ ನೋಡಿ ಚಕ್ಲಿ ಥರ ಯಾವ ಥರ ಬಂದಿದೆ. ಹಪ್ಪಳನೂ ಅಷ್ಟೇ ಅಬೆ ಹಪ್ಪಳ ಅಂತ ಮಾಡ್ತಾರೆ. ಒಂದು ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿದು ಪ್ಲೇಟ್ ಇರುತ್ತಲ್ವ, ಅದಕ್ಕೆ ಹಾಕಿಬಿಟ್ಟು ತಟ್ಟೆ ಇಡ್ಲಿಗೆ ಇಟ್ಬಿಟ್ಟು ಬೇಯಿಸಿ ಮಾಡ್ತಾರೆ. ನೋಡಿ ಜೀರಿಗೆ ಓಂಕಾಳು ಯಾವ ಥರ ಕಾಣಿಸುತ್ತೆ ನೋಡಿ. ಇದು ಅಬೆ ಹಪ್ಪಳದ ಥರನೇ ಬರುತ್ತೆ, ಇದು ಸೇಮ್ ಅದೇ ಥರನೇ ಬರುತ್ತೆ. ಅದು ಮಾಡೋ ಮೆಥಡ್ ಅಷ್ಟೇ ಚೇಂಜು, ಚೆನ್ನಾಗಿ ಬರುತ್ತೆ. ಇದೇ ಥರ ಮಾಡ್ಕೊಳ್ಳಿ, ನಾನು ತೋರಿಸೋ ಮೆಥಡಲ್ಲಿ ನೀವು ಮಾಡಿದ್ದಾದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಹಪ್ಪಳ ಹಾಕಿದ ಮೇಲೆ ಸೀರೆ ಮುಚ್ಚೋದು ಮರಿಬೇಡಿ. ಸೀರೆ ಮುಚ್ಚಿದರೆ ಈ ಥರ ನೀಟಾಗಿ ಬರುತ್ತೆ, ಇಲ್ಲ ಅಂದರೆ ಬಿರಿ ಬಿಟ್ಬಿಡುತ್ತೆ ಅದು ಸೀರೆ ಮುಚ್ಚಲಿಲ್ಲ ಅಂದರೆ. ಅದಕ್ಕೋಸ್ಕರ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫಾಲೋವರ್ಸ್ಗೆ ಇದನ್ನು ಶೇರ್ ಮಾಡಿ. ನಿಮಗೆ ಏನು ಅನಿಸ್ತು ಈ ವಿಡಿಯೋ ಬಗ್ಗೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ. Thank you friends.